Hi, good morning ಮಾತೆರೆಗ. Karavali Kitchen and Vlog YouTube ಚಾನಲ್ಗೆ ಮಾತಿರ್ಲಿ ಸ್ವಾಗತ. ಕಾಂಡೆನೆ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಅಂಚ ಚಾದಿ ಒಂದು ತುಲೆ ಚಾದಿತ್ತೆ. ಏನ hubby ಪೋಯಿರು, ಅರೆಗ್ ಶಾಲೆದ ಟ್ರಿಪ್ ಉಂಡು, ಅಂಚ ಪೋಯಿರು. ಅಂಚ ಬಾಲೆ ಇನಿ ಜೈದೆ ದಾಯೆ ಪಂಡ ಐಕ್ ಜ್ವರ, ಗಂಟು ಬೇನೆ ಪನೊಂದುಲ್ಲೆ, ಜ್ವರ ಪನೊಂದುಲ್ಲೆ. ಓ ಓ ನಾಲಿ ಬೇನೆ ಪನೊಂದುಲ್ಲೆ, ಎಂಚಿನಂದು ಪನೊಂದುಲ್ಲೆ. ಕೋಡೆ ರಾತ್ರಿ ಇಡೀ ಜೀಜಿ ಎಂಕ್ಲೆಲ್ಲ ಜಪ್ಪರೆ ಉಡ್ಸಿ ಆಯ್ಲ ಜೀಜೆ. ಅಂಚ ಎಂಕ್ಲೆ ಕೂಡ ಜ್ವರ ಆತು ಪೊರಲೊಂದುಲ್ಲೆ ಪೊರಲೊಂದುಲ್ಲೆ ದಾದ ಆ ಏಪಲ ಅಂಚನೆ ಪೊರಲಿನೆ. ಆಂಡ ಎಂಕ್ಲು ಮೇಯ್ಕ್ ಕೈ ಪಾಡ್ದು ತೂತಿನೇ ಇಜ್ಜಿ. ಕಾಣನಾಗ ಜೋರು ಜ್ವರ. ಅಂಚ ಕುಲ್ಲಡ ಇತ್ತೆ ಮರ್ದು ಪೋಯರುಂಡು. hubby ಸ್ಕೂಲ್ದ ಟ್ರಿಪ್ ಆದ ಬರ್ಪೆ ಬಂತೇರು. ಅಂಚ ಅದು ಜೈದೆ ಬಿದೈ. ಮಾತೆರ್ಲ ಪನೊಂತೇರು ಬೆಡ್ಶೀಟ್ ಪಾಡ್ಲೆ ಅಂತಲೇ. ಎಂಕ್ಲು ಬೆಡ್ಶೀಟ್ ಪಾಡ್ದ. ಗಹನ ಜ್ವರ ನಿಮಗ ಚೆಪ್ಪಲೆ ಬೊಕ್ಕ ಮಂತ್ ಪೊಯ್ಯವೇ. ಬೊಕ್ಕ ಚಾಪ ರೊಟ್ಟಿತ್ತೆ ಇರೆಗಿಂಚಿನೆ ರೊಟ್ಟಿ ಆವ ಖಾರ ಕಡ್ಡಿ ಆವ ತಾಯಿ ರೊಟ್ಟಿ ತಿನ್ಲಿ ಇರೆಗೆ ಇಷ್ಟತೆ. ತುಲೆ ಪಿದೈ ಫುಲ್ಲು ಇನಿಲ್ಲ ಬೊಲಿಕಿರ ಅಂದ ಗೋಡೆ ಮಸ್ತ್ ಬೊಲ್ಕಿರಿತ್ತನು. ಇನಿಲ್ಲ ಬೊಲ್ಕಿರ ಒಂದು ಬೈದುಂಡು. ಒಂಚೂರು ಲೈಟೆಡ್ ಬೊಲ್ಕಿರುಂಡು. ತೋಡು ದಾದ ಮಲ್ಪುಂಡು ಬಾಲೆನ್ ಮರ್ತೆಡ್ತಲೆ ತಂದು ಬತ್ತದು. ಬೊಕ್ಕ ಹೆಂಚಿನ ಆಪುಡು ಬೇಲೆ ಪೂರ ತೂವೊಡು. ಆ ಬಾಲೆಗ್ ಹುಷಾರಿಜ್ಜಿನ ಕೈಕರೆ ಬಲ್ಪುಜಿ. ಅವು ಎಂಕಂದತವು ಏರೆಗ್ಲಂಚೇನೆ ಜೋಕ್ಲೆಗ್ ಮೀನು ಹುಷಾರಿಜ್ಜಿಂದಂಡ ನಮಕ್ ಕೈಕರೆ ಬಲಿಪುಜಿ. ಮಲ್ಪುಲ ಬೊಡ್ಚಿಂದು ಮಲ್ಪುಲ ಬೊಡ್ಚಿ ಅಂಚ. ಓಕೆ, ನನ್ನ ಚಾಪರ್ಕ ರೊಟ್ಟಿ ಚೂರೆ ಒರಿದೀನಿ, ಕೋಡೆದ ಈತೆ ಒರಿದೀನಿ. ಮರ್ದಗೆ ಪಿದಡಿಯ ಹಬ್ಬಿಲ ಬತ್ತೇರು ಪೋಪಿನಿ ಮೂಲೆತ ಪ್ರಕಾಶ್ ಆತ್ಮೇರ್ ನಾಡೆ, ಪ್ರಕಾಶ್ ಆತ್ಮೇರ್ ನಾಡೆ ಮೂಲ ಲೋಕಲ್ ಕೊರ್ಪೇರು, ಎಡ್ಡೆ ಕೊರ್ಪೇರು ಜೋಕ್ಲೆಗ್. ಅಂಚ ಅಡೆ ಪೋಂದುಲ್ಲ. ಆಯ್ಗ ಅಲ್ತನೆ ಮರ್ದಾಪಿನಿ. ಅದು ಹೊರ ಕಾಂಡದ ಇತ್ತಿನ ಕೊರಿಯನ್ ಮರ್ದ್ ಒಂತೆ ಬುರ್ತುಂಡು. ಆಂಡ ಆಯ್ಗ್ ತೀರೊಂದಿಜ್ಜಿ ದಾದನ. ಅಂಚ ಅದು ರಿಸ್ಕ್ ಬೊರ್ಚಿ ನಮಗೆ ತೊನ್ನ. ಅಂಚ ಅದು ಪೊಯ್. ಬಾಲೆಗ್ ಹುಷಾರಿಜ್ಜಿಂಡ ಏನಾರ್ದು ಜಾಸ್ತಿ ಟೆನ್ಷನ್ ಅರೆಗ್ ಆಪುಂಡು. ಫುಲ್ಲು ಟೆನ್ಷನ್ ಮಲ್ತೊನ್ವೆರ್. ಅಂಚ ಎಂಕುಲು ಮರ್ದ್ಗ್ ಕನರೆ ಬತ್ತ. ಮೂಲು ಲೈಕ್ ಕುಲೊಂದ ಜನ ಇತ್ತೆರ್. ಅಂಚ ಮರ್ದ್ ಪೂರ ಗೆತೊಂದು ನಮ ಸೀದಾ ಗಹನಗ್ ಮಸಾಲೆ ದೋಸೆ ಬೋಡುಗೆ. ಕಾಣಿದಾಲ ತಿಂತಿಜಿ. ಅಂಚಾದ್ ಮಸಾಲೆ ದೋಸೆ ಗೆತೊಂಡ್ರೆ ಬತ್ತೆ ಎಂಕುಲು. ಮರ್ದ್ ಪೂರ ಕಂತ ಜೋಕ್ಲ ಮಾತ್ರ ಒಂಜಿ ವಿಶೇಷ ದಾದ ಪಂಡ, ಡಾಕ್ಟರ್ ನಡೆ ಪೋನಾಗ ಜ್ವರ ಮಂಗ ಮಾಯ ಒಡೆ ಪೋಪುಂಡೊಂದಿಜ್ಜಿ. ಇಲ್ಲ ಜೋರು ಜ್ವರ ಇತ್ತಿನ ಡಾಕ್ಟರ್ ನಡೆ ಬನ್ನಾಗ ಜ್ವರನೇ ಇಜ್ಜಿ. ಅಂಚ ಮರ್ದ್ ಪೂರ ಕೊರಿಯೆರ್, ದಾಲ ಪ್ರಾಬ್ಲಮ್ ಇಜ್ಜಿ ಬಂಡೇರ್. ಅಂಚ ಇತ್ತೆ ಗಹನಗ್ ಮಸಾಲೆ ದೋಸೆ ಬೋಡ್ಗೆ ಏಪರ್ದಿಚ್ಚ ವನೊಂದುಲ್ಲೆ. ಅಂಚ ದಾಯಗ್ ತಿಂಡಿಗೆ ತನ್ಗಂದು ಪೋಂದುಲ್ಲ.
ಎಂಕ್ ಹೋಟೆಲ್ಡ್ ಚಾ ಪರ್ನಗ ದುಂಬು ಅಮ್ಮನಕುಲು ಅಂಚೆನೆ ಮರ್ದ್ಗ್ ಮಿನಿ ಲೆತೊಂದು ಪೋಂಡ ಹೋಟೆಲ್ಡ್ ಚಾ ಪರ್ಪೊಂದು ಬರೊಂತೆರ್. ಎಂಕ್ ಅಂಚೆನೆ ಫೀಲ್ ಆಂಡ್. ಅಂಚ hubby ಪೂರಿ ಗೆತೊಂಡೆರ್, ಯಾನ್ ಮಸಾಲೆ ದೋಸೆ ಗೆತೊಂಡೆ, ಬಾಲೆ ತುಪ್ಪ ದೋಸೆ ಗೆತೊಂಡೆ. ಕಾಂಡೆ ದಾಲ ತಿಂದಿಜ್ಜಾಂಡ ಅಂಚಾದ್ ಯಾನ್ಲ ಪಂಡೆ ಪೋಯಿ ಹೋಟೆಲ್ಗ್ ದಾಲ ತಿಂದುಂಡ ನಮಕ್ಲೊಂಜಿ ಸಮಾಧಾನ ಆಪುಂಡು. ಬಂಜಿಗ್ ಬಂಜಿಗ್ ದಾಲ ತಿಂದಿಜಿಂಡ ಜ್ವರಟ್ ಜಾಸ್ತಿ ಬಂಜಿಗ್ ದಾಲ ತಿನ್ಪುನೇ ಇಜ್ಜಿ. ಐಕೋಸ್ಕರ ಮಸಾಲೆ ದೋಸೆ ಆಯ್ಗ್ ಇಷ್ಟ, ಅಂಚ ಅವೇನಾಂಡ್ಲ ತಿನ್ನಾಡು ಬಂದು. ಫೈನಲ್ ಅದು ಚಾಪುರ ಪರ್ದು ಇಲ್ಲಗ್ ಬತ್ತ. ಇಲ್ಲಗ್ ಬತ್ತ ಬಾಲೆ ಟೀ ತೂಂದುಲ್ಲೆ. ಮರ್ದ್ ಇತ್ತೆ ಕೊರ್ರೆ ಪಂಡೇರು, ಬಟ್ ಯಾನ್ ಇತ್ತಿನೇನು ಮರ್ದ್ ಕೊರಿಯಾನ್ ಕಾಂಡೆ. ಅಂಚಾದ ಒಂಚೂರು ಬೊಕ್ಕ ಒಣಸಾದ್ ಬೊಕ್ಕ ಕೊರ್ಪೆಂದು ಎನ್ನಿಯೆ ಮಧ್ಯಾಹ್ನಾಗ. ಅಂಚ ಇತ್ತೆ ಚೂರು ದುಂಬು ಬೈದುಂಡು, ಕುಂಟು ಪೂರ ಆಚಿ ರೋಡ್ ಪಿದೈ. ಮನಸ್ಸು ಆಂಡ ಅರ್ದುನು ಇಜ್ಜಿಂಡ ಇಜ್ಜಿ ತುಕ ಇಂಚಿನ ಆಪುಂಡು. ಫಸ್ಟ್ ಕುಂಟು ಪಿದೈ ಪಾಡ್ಗ ಒಂಚೂರು ಅಂಡಲ ಪಸೆ ಆಜಿದನು ಚೂರು ಅಂಡಲ ನುಂಗಡ್ ಬಂದೆ. ಯಾನ್ ಬೊಕ್ಕಡೆ ಕುಂಟಾಜುಂಡು ಪಿದೈ ಒಂಜಿ ಗಲ್ಗೆ ಪಿದೈರ್ದ್ ಉಲೈ ಪೋಂಡ ಬರ್ಸ ಬತ್ತುದು ಕೈದ್ ಅಂಚಾದ್ ಪೊಕ್ಕಡೆ ಆಜೊಂದುಲ್ಲೆ ಮುಲ್ಪ ಕುಂಟು. ಬೊಕ್ಕ ಎಂಕ್ ಬ್ಲಾಗ್ ಕಂಟಿನ್ಯೂ ಮಲ್ಪರೆ ಆಯಿಜಿ. ಮಧ್ಯಾಹ್ನ hubby ಒಣಸು ಬತ್ತೆರ್. ಒಣಸುಗು ಬನ್ನಗ ಮಲ್ಲ ಮಲ್ಲ ಮೀನ್ ಕಂತೇರ್. ಗಂಟೆ ಆತುಂಡು, ಗಂಟೆ ಆತುಂಡು, ಗಂಟೆ ಆತುಂಡು. 12:30 ಕರೀಂಡು ಒಂಜೋ ಮಂತಂಡು. hubby ಬನ್ನಗ ಮೀನ್ ಕಂತೇರು. ಇವತ್ತು ಮಲ್ಲ ಮಲ್ಲ ಮೀನ್ ಗೊತ್ತುಂಡೆ ಬೂತಾಯಿ. ಅಂಚಾದ್ ಖುಷಿ ಆಂಡ್ ಬೂತಾಯಿ ತೂದು. ಮೊಳ ಮಲ್ಲ ಬೂತಾಯಿ ನೆ ತೋಜಿನೆ ಪಜ್ಜಿ ಪಜ್ಜಿ ಇತ್ತಿಲಾಕ ತೋಜುನು. ಮಲ್ಲ ಮಲ್ಲ ಏಲ್ ಬೂತಾಯಿ ಉಂಡು. ಖುಷಿ ಆಂಡ್ ತೂದು. ಒಲ್ತಿ ಎಂದು ಬೂತಾಯಿ ಪೇಂಟೆಡ್ ದೇರ್ನ ಗಾಡಿದಾರ್ನಾಗೆ ಅರ್ನ ಮೀನು ಎಡ್ಡೆ ಪುಡು ಗಾಡಿದಾರ್ನ. ಅಂಚಾದ್ ಮೀನು ಒಂದು ಬಯ್ಯಗ್ ದೀಪಿನಿ ಫ್ರೈಕ್, ಬಯ್ಯಗ್ ಫ್ರೈಕ್ ದೀಪಿನಿ. ಇನಿ ಚಿಕನ್ ಇತ್ತನ ಮಲ್ಪುಲಿ ಇತ್ತನ ನಾಯಿಗ್ ಹುಷಾರಿಜ್ಜತೆ ಅಂಚಾದ್ ಚಿಕನ್ ಬುರ್ಚಿಂದ ಅಂಡೆ ಎಲ್ಲೆ ಮಲ್ಪುಗ ಅಂದ್ ಪಂಡೇರ್ ಮೇರ್ hubby. ಐಕಿತ್ತೆ ಎಲ್ಲೆಗ್ಲ ಇನಿ ಬಯ್ಯಗ್ಲ ಸಾರುಂಡು ಕೋಡೆದ ಗಸಿ ಆತನವು ಸಾರು ಪೋದು ಗಸಿ ಆತನು ತುಲೆ ಬಯ್ಯ ಮುಟ್ಟ ಉಂಡು. ಓಕೆ, ನಾನು ಬಾಲ್ಯದ ಒಣಸಾಂಡೆ ನಾನು ಎಂಕ್ಲ ಒಣಸು ನೋಡು. ಬಾಲೆಗೆ ಮರ್ದು ಕೊರ್ತಿಜ್ಜಿ ದಾಯೆ ಪಂಡ ಡಾಕ್ಟರ್ ಪಂತೇರ್ 4 ಗಂಟೆ ಬುಡ್ದು ಕೊರಡು ಒವ್ವೇ ಮರ್ದು ಕೊರುಂಡಲ ಬಂದು. ಅಂಚದ ಐಟ್ಟೆಕ ಉಂತುದುಂಡು ಇತ್ತೆ ನಾನು ಆರ್ ಕೊರ್ನ ಮರ್ದು ಇತ್ತೆ ಕೊರಡು. ಅಂಚ ಬಯ್ಯಗ್ ತಿಕ್ವೆ. ಬಯ್ಯಗ್ ಲಕ್ಕಿ ಲಕ್ಕನೆ ಯಾನ್ ಚಾ ಮಲ್ತೆ. ಚಾಕ್ ತಿಂಡಿ ದಾಲ ಇಜ್ಜಾಂಡ್ ಖಾರ ಕಡ್ಡಿ ಇತ್ತಂಡು. ಅಂಚಾದ್ ಬಾಲೆ ಎಲ್ಲ ಯಾನ್ಲ ಚಾಲ ಖಾರ ಕಡ್ಡಿಲ ತಿಂದು ಬೆಂದ್ರೆ ಸೂಪಾಡಿಯೆ. ಐದು ಬೊಕ್ಕ ಮೀನು ಮಲ್ಪರೆ ಬತ್ತೇನ್. ಮೀನು ಮಾತ್ರ ಪಜ್ಜಿ ಪಜ್ಜಿ ಫ್ರೆಶ್ ಇತ್ತಂಡು, ತೂನಗನೇ ಖುಷಿ ಆಂಡ್. ಮುಲ್ಪ ಮೀನು ಮಾತ್ರ ಫ್ರೆಶ್ ಬರ್ಪುಂಡು, ಅಂಚಾದ್ ಖುಷಿ ಆಪುಂಡು. ಒಂಜೊಂಜಿ ಸೀಸನ್ ಟೈಮ್ಗೆ ಮಾತ್ರ ಫ್ರೆಶ್ ಬರ್ಪಿನಿ. ಅಂಚಾದ್ ಮೀನು ಮಾತ್ರ ಫ್ರೆಶ್ ಇತ್ತಂಡು, ಖುಷಿ ಆಂಡ್.
ಮೀನು ಪೂರ ದೇಕದ ಫ್ರೆಶ್ ಆದ್ ರೆಡಿ ಆತಟ. ಮಲ್ಲ ಮಲ್ಲ ಬೂತಾಯಿ. ಮುಲ್ಪ ಎಂಕ್ ತೆತ್ತಿ ಈತೆ ತಿಕ್ಕಿನಿ, ಬೇಜಾರಾಂಡ್ ಎಂಕ್ ತೆತ್ತಿ. ಇಂಚಿನ ತೆತ್ತಿ ತಿಕ್ಕೊಡು ಎಂಕ್, ಮಲ್ಲ ಮಲ್ಲ ತೆತ್ತಿ. ಬಟ್ ಕೆಲವು ರಡ್ಡ್ ಮೂಜಿ ಮೀನುಡು ತೆತ್ತಿ ಇಜ್ಜಾಂಡ್. ಇತ್ತಿತ್ತಂಡಲ ಅವು ಎಲ್ಯ ತೆತ್ತಿ, ಎಂಕ್ ಇಷ್ಟ ಇಜ್ಜಿ ಪಾಡ್ರೆ. ಅಂಚಾದ್ ಈತ್ ತಿಕ್ಕಂಡು ಮಲ್ಲೆಜ್ಜಿ. ನಾನು ನೆಕ್ಕ್ ಮಸಾಲೆ ಗೆಪ್ಪುಗ. ಮಸಾಲೆ ಯಾನ್ ಪೊಡಿ ಪಾಡ್ನು ಪಂಡ ಇತ್ ಕಡೆದು ಮಲ್ಪರೆ ಮಸ್ತ್ ಬಂಗ ಆಪುಂಡು. ಬಾಲೆ ಬೊಕ್ಕ ಪಿದೆ ಪಿದೆ ಉರಿ ಉಪ್ಪುನು. ಐಕೋಸ್ಕರ ಯಾನ್ ಇತ್ತಿನ ಒಂಜಿ ಪೊಡಿನ್ ಪಾಡೊಂದುಲ್ಲೆ ಫಿಶ್ ಮಸಾಲದ. hubby ಮೀನ್ ಕನಗನೆ ಪಂತೇರ್, ಮಸಾಲೆ ಇಲ್ಲದ ಕಡೆದು ಪಾಡ್ಲ ಪಂದ್. ಅರೆಗ್ ಕಡೆದು ಪಾಡ್ನ ಮಸಾಲೆ ಪಂಡ ಮಸ್ತ್ ಇಷ್ಟ ಆಪುಂಡು. ದಾಯೆ ಪಂಡ ಅವುದಲ ಆತ್ ಖಾರ ಇಪ್ಪುಜಿ. ನಮ್ಮ ಅಂಗಡಿದ ಕಂತಿನ ಮಸ್ತ್ ಪೊಡಿ ಖಾರ. ಅಂಚ ಈ ಕಡೆದೇ ಮಲ್ಪುಂದು ಪಂದಿತ್ತೆರ್. ಬೊಕ ಕಡೆದು ಮಲ್ತಿನ ರುಚಿಲ ಜಾಸ್ತಿ ಎಣ್ಣೆಡ್ ಫ್ರೈ ಆನಾಗ, ಐಕೋಸ್ಕರ. ಬಟ್ ಯಾನ್ ಬಾಲೆಗ್ಲ ಪಿದೈ ಒರಿಯೇ ಕುಲೊಂದು ಉರು ಆಪುಂಡು ಪಂದ್ ಯಾನ್ ಅಂಗಡ್ದಾನೆ ಪೊಡಿ ಪಾಡಿಯೆ. ಬತ್ತುದು ನೆರಡೆ ಉಂಡು ಎಂಕ್ ಗ್ಯಾರಂಟಿ. ಅಂಚ ಮೀನುಗ್ ಪೂರ ಕಟ್ ಪೂರ ಪಾಡ್ದಾಂಡ್. ಯಾನ್ ಮುಲ್ಪ ಇಮುನ ಫಿಶ್ ಫ್ರೈ ಮಸಾಲೆ ಯಾನ್ ಆ್ಯಡ್ ಮಲ್ತೊಂದುಲ್ಲೆ. ಎಂಕ್ ಆತ್ ಇಷ್ಟ ಇಜ್ಜಿ ಈ ಇಮುನ ಫಿಶ್ ಫ್ರೈ ಮಸಾಲ. ದಾಯೆ ಪಂಡ ನೆಟ್ಟ್ ರುಚಿರ್ದ್ ಜಾಸ್ತಿ ಖಾರನೆ. ಐಕೋಸ್ಕರ ಎಂಕ್ ದಾದನ ಇಷ್ಟ ಆಯಿಜಿ. ಐಕ್ ಒಂಜಿ ಲಿಂಬು ಪುಂಟುದು ಪಾಡ್ರೆ ಇತ್ತನ ಆತೆ, ಬೇತೆ ದಾಲ ಇಂಗ್ರೀಡಿಯೆಂಟ್ಸ್ ಪಾಡ್ರೆ ಇಜ್ಜಾಂಡ್. ಸೊ ಯಾನ್ ಫಿಶ್ನ್ ಪೂರ ಮ್ಯಾರಿನೇಷನ್ ಮಲ್ತ್ ದೀಯೆ. ಹಾಯ್ ಮಾತೆರೆಗ್ಲ. ಫ್ರೆಶ್ ಅಪ್ ಆದ್ ಮೀದ ದೀಪ ದೀರ ದೀಪ ಪೂರ ದೀದಾಂಡ್. ಗಂಟೆ ಆತನ ಆಜರೆ. ಟೊಮೆಟೊ ಸಾರು ಮಲ್ಪೊಡು ಯಾನ್, ಬಟ್ hubby ಬಂಡೇರ್ ಬೊರ್ಚಿ, ಸುಮಾರು ಕಜಿಪುಂಡು. ತುಲೆ ಸುಮಾರು ಕಜಿಪುಂಡು. ಮೂಲು ಬೆಚ್ಚ ಮಲ್ತಿತ್ತೆ ಕೋಡ್ದ ಗಸಿ. ಅಂಚಾದ್ ಬೊರ್ಚಿ ಬಂಡೇರು ಉಂದು ಮಲ್ಪುನ, ಸಾರು ಮಲ್ಪುನ. ಇತ್ತೆ ವ್ಲಾಗ್ ಮಲ್ಪರೆ ಕಾರಣದ ಪಂಡ ಎಂಕ್ ಭಯಂಕರ ತೆತ್ತಿ ಕಣ್ಣೆದುರೆ ಬರೋದುಂಡು. ಅಂಚಾದ್ ತೆತ್ತಿ ಕಾಯ್ತು ತಿನ್ಕಂದು. ಅಂಚ ಹಬ್ಬಿಡ ಬಂಡೆ ಫೋನ್ ಮಲ್ತದ ಯಾನ್ ತೆತ್ತಿ ಕಾಯ್ಪು ಅಂದ್. ಅಂಚ ಆವು ಬಂಡೇರಾರು. ಅಂಚಾದ್ ತೆತ್ತಿ ಒಂಚೂರು ಉಪ್ಪುನು. ಅಂಚ ತಿನ್ಕ ಪಂಡ್ದು ಬಾರಿ ಆಸೆ ಒಂದುಂಡು. ಅಂಚಾದ್ ತೆತ್ತಿ ಕಾಯ್ಪೆರೆ ಅಂದ್ ಬತ್ತೀನಿ ಯಾನ್. ಕೈಪುಗ ತೆತ್ತಿ ಕಾಡಿಂಚ ಅವು ನಮ್ಮ ಮ್ಯಾರಿನೇಷನ್ ಮಲ್ತಿಯತಿ, ಮಸಾಲೆ ಪಾಡ್ದಿಯತೆ. ಇಂಚ ಈಗ ತೆತ್ತಿದ ಮಿತ್ತ್ ಜೋರು ಕಣ್ಣು.
ಇದು ಚೂರಿ ತೆತ್ತಿ ಎಂಟಿತ್ತೆ ಮೇರ್ ಮೇರ್ಪೇರು ಇಲ್ಲದ ಮಸಾಲೆ ಕಡೆ ಬಂತೇವೆ, ಬಟ್ ಪೊಕ್ಕಡೆ ನಡತಿ ನೋಡು. ಇಲ್ಲದ ಮಸಾಲೆ ಯಾರಿಗೆ ಇಷ್ಟ ಆಪುಂಡು, ಬಟ್ ಯಾನು ಎಂಕ್ ಬಂಗ ಬಂದು ಯಾನು ಅಂಗಡಿದ ಮಸಾಲೆ ಮಾಡಿ ಇಂಚ ಪನ್ಪೇರ. ಎಂಕ್ ಇಲ್ಲದ ಮಸಾಲೆ ಕಡೆ ಜನ ಎಣ್ಣೆಲ್ಲ ಉಂತೆಪುನು ತೆತ್ತಿ ಕೊಂತೆ ಯಾವ. ಒಂದು ಮೀನನ್ನು ರವಾ ಫ್ರೈ ಮಲ್ಪುನ ಅತ್ತು ತವಾ ಫ್ರೈ ಮಲ್ಪುನ ಎಂಕ್ ಗೊತ್ತುಜಿ. ಅದೇ ಪಂಡ ಅಬ್ಬಿಗೆ ಇಷ್ಟ ಆಪುಂಡು. ಎಂಕ್ ರವಾ ಫ್ರೈ ಇಷ್ಟ, ಅರೆಗ್ ಪಂಡ ಬೂತಾಯಿ ರವಾ ಫ್ರೈ ಇಷ್ಟ, ಬಂಗುಡೆ ಪೂರ ತವಾ ಫ್ರೈ ಇಷ್ಟ. ಅರೆ ಇಂಚಿನ ಮಲ್ಪುರ ನಿಂಗೆ ಗೊತ್ತುಜಿ. ರವ ಮಲ್ಪುಗನ ತವ ಮಲ್ಪುಗನ ನಿಂಗೆ ನಿಜ ಗೊತ್ತುಜಿ. ತಡಕ್ಕೆ ನೋಡಿ ಇಂಚಿನ ಅಂದ್ರೆ ಬಂದಾಗ ರವಾ ಫ್ರೈ ಮಲ್ಪ, ರವಾ ಫ್ರೈ ಮಲ್ಪುನ ಪಂಡೆಲ್ಲ ರವೆ ಇಜ್ಜಿ ಅಂಚ ಪತ್ತೊಂಬರೆ ಪನೋಡು. ಬೆಚ್ಚ ಕಾವಿ ಚೂರೆ ಪುಂಟು ಒಂಜೇ ಮುಷ್ಟಿದ. ಈತೆ ಪುಣ್ಯ ನಾನು ಏರಿಗೆ ಕೊಡ್ತೀನಿ ಪಲ್ಲೆ ಎನ್ನ ಜೂವದ ಗಂಟು ತೆತ್ತಿ. ರೆಡಿ ಆತನದು ದೀಪುಗ. ತೆತ್ತಿ ವಾವ್, ತುನಗನೆ ಆಸೆ ನಿಜ. ಫುಲ್ ಘಾಟ್, ಫುಲ್ ಬುಗೆ ತಿಂಜಿದ ಸ್ವಲ್ಪ. ಹಸ್ಬೆಂಡ್ ಬರೋದು ಮತ್ತೆ ತಿಂದೆ ಬೇಜಾರಾಗುದು ಅಂಡ ಆಸೆ ಆಸೆ ಉಂಟ ತೆಂಚಾಡು ಟೇಸ್ಟ್ ಮಾಡ್ಕೊಂಡ. ಇದು ಮಸ್ತ್ ಮಾತ್ರ ಮಸಾಲೆ ಖಾರ ಉಂಟು. ಹಬ್ಬಿಡ ಪನ್ನುಡು ರವೆ ಕನ ಇಂಚಿನ ನಾನು ಗ್ಯಾರಂಟಿ ಬೇರೆ ಎರಡು ಪುಲ್ಲರ ಪನ್ನಿ. ಸ್ವಲ್ಪ ಭಯಂಕರ ಖಾರ ಅದು ನಿಮಗೆ ಬೇರೆ ಬಾಳೆ ಕೊಜ್ಜಾರ ಐತೆ ಇಷ್ಟ ಬಾಳೆ ಮಗದು ತಿನ್ನಲಿದ್ದೀನಿ ಆತ ಖಾರ ಉಂಟು ತೆತ್ತಿಲ್ಲ. ಖಾರ, ಗ್ರೇವಿ ಖಾರ. ಮೀನು ಫ್ರೈ ಇದು, ಮೀನು ಫ್ರೈ ಇದು ತೆತ್ತಿ ಇಷ್ಟ ಆಗುದು. ಏನ ಬೇಡ ಬಂತೆ.
ಕೆಲವರು ಹೋಟೆಲ್ಗೆ ಮೀನು ಕೊಡ್ಪೇರು, ತೆತ್ತಿ ಕೊಡ್ಪುಜೆರ್. ಅಂಚಾದ್ ತೆತ್ತಿ ಇರ್ಲ ಮಾರೊಂದಿತ್ತೆರ್ನ ಕನಲೆ ಬಂದು. ಪ್ರೆಗ್ನೆಂಟ್ ಉಪ್ಪುನಾಗ ಯಾನ್ ಈತು ತೆತ್ತಿ ಕೊಂದೇರು ಒಂಜಿ ಬಡಲೆಗಾತ್ ಕೊಡ್ತೀನಿ. ಅಂಚದು ಆ ತೆತ್ತಿದ್ದು ಅವು ತೆತ್ತಿದ್ದು ಎಂಕ್ ಮಸ್ತ್ ಖುಷಿ ಆಗಿತ್ತಾರೆ. ಅಂಚ ಇತ್ತೆ ಕೇಳಿ ಬಂದಿನಿ ನಾನು ಒಳ್ಳೆ ತನ ಕೇಳಿ. ಓಕೆ, ಯಾನು ನಾನು hubby ಬಂದಾಗ hubby ಬತ್ತೇರು, ರವೆ ಕಂತೇರು. ಅಂಚಾದ ರವಟ್ಟು ಫ್ರೈ ಮಲ್ಪುನು. ಆಯಿಲ್ ಮುರಂದನೆ ಉಂಡು ಪಂಡ ಮುರಣಿ ಬೂತಾಯಿ ಫ್ರೈ ಮಲ್ದಿನಿ, ಅವೇ ಆಯಿಲ್ ಯೂಸ್ ಮಲ್ಪುನು. ದಾಯೆ ಪಂಡ ಅವು ಒಂಜಿ ಸಲಿ ಮಾತ್ರ ಫ್ರೈ ಮಲ್ದಿನ, ಅಂಚಾದ ಅವೇನೇ ಆಯಿಲ್ ಯೂಸ್ ಮಲ್ಪುನು. hubby ಬತ್ತಿಲಕನೆ ಕೇಂಡೇರ ಮಸಾಲೆ ಪಾಡ್ದಿನಿಂದ. ಐಕ್ ಯಾನ್ ಬಂಡೆ ಅಂಗಡ್ದ ಕೊಡಿ ಇತ್ತು ಐನ್ ಪಾಡಿ ಅಂದ್. ಅಂಚ ಫುಲ್ಲು ಗರಂ ಆತೆರ್ hubby. ಯಾನ್ ಮುಲ್ಪ ಎಂಕ್ ಕೆಬಿ ಬುಡ್ರೆಜ್ಜಿ ಪಂಡ ಅಂಚನೆ ಇರ್ಪುಜೆರ್, ಒಂಥರ ಸೈಲೆಂಟ್ಡೆ ಒಂತ ನೆರ್ಪಿನಿ. ಅವು ನಮಕ್ ಮನಸ್ಸಿಗೆ ಮಸ್ತ್ ಬೇಜಾರಾಪುಂಡು. ಬಾಯ್ಡ್ ಓಪನ್ ಆದ್ ನೆರ್ನಾತ್ ಬೇಜಾರಾಪುಜಿ, ಸೈಲೆಂಟ್ಡ್ ಮೋನೆ ಉಮ್ಮ ಮಲ್ತ್ ಕುಲ್ಲುಂಡ ನಮಕ್ ಮಸ್ತ್ ಫೀಲ್ ಆಪುಂಡು. Abhi, why are you garam yeah? Huh?
ಗೊತ್ತಿನ ಎಡ್ಡೆ ಮೀನು ಪುನಃ ಪೊಡಿ ಕಂಡು ಕಡೆ ಬಾರ್ದೆ.
Oh, sorry. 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 Gan, what are you doing, yeah? Abhi, sorry. Sorry, yeah?
ನೀಕು.
S, ಒಂದು ಒಂದುಂಡತೆ ಮುಲ್ಪ ನುಬ್ರ ಬುಂಡು ದಯ ಗೊತ್ತುಂಡೆ. ಯಾನ್ ಕಟ್ಟಬಾರ್ದೆ, ಯಾನ್ ತವ ಫ್ರೈ ಕಂದು ಕಟ್ಟಬಾರ್ಡಿ, ಅವು ರವ ಫ್ರೈ ಮಲ್ದಿನ ದಂಚ. hubby ಮೀನು ಕಾಯ್ತೊಂದಿತ್ತಕನೆ ಯಾನ್ ಮುಲ್ಪ ಒಣಸ್ ಬಲಸಿಯೆ. ಎಂಕುಲು ಏರ್ಲ ಕೋರಿ ಸಾರು ಗೆತೊಂಡಿಜ, ಕೋರಿ ಗಸಿ ಎನ್ನ ಮಗೆ ಮಾತ್ರ ಗೆತೊಂಡೆ. ಎಂಕುಲು ಉಪ್ಪಡ್ಡುಂಡ ಬೊಕ ಯಾನ್ ಮೀನ್ ಫ್ರೈ, ಎಂಕ್ ಮೀನ್ ಫ್ರೈ ಉಂಡ್ರೆ ಆಪುಂಡು. hubby ಉಪ್ಪಡ್ ಗೆತೊಂಡೇರು. ಮೀನ್ ಫ್ರೈ ರೆಡಿ ಉಂಡು. ಮೂಲು ಗಂಜಿ, ಮೂಲ್ತುಲೆ ಗಂಜಿಗ್ ಉಪ್ಪಡ್ ಗೆತೊಂದೇರು. ಚಿಂಟು ಗಂಜಿಗ್ ಸಾರು ಗೆತೊಂದೆ. ಕೋರಿದ ಗಸಿಕ್ ಗಿರಾಕಿಜ್ಜಿ, ಅಂಚ ಮೇರೆ ಕೋರಿದ ಸಾರು ಬುರ್ಚಿಗೆ ಎಂಕಲ ಬೊರ್ಚಿಂದು ತೋಜುಂಡು. ಮೀನುಂಡತ್ತ, ಮೀನು ಗಹನಗ್ ಬೋಡಿಗೆ ಮೀನ್ದ ಫ್ರೈ ಒಣಸ್ ಮಲ್ಪುಗ ಅಂದ್. ಅಂಚಾದ್ ಒಣಸ್ ಮಲ್ಪುನು. ಇನಿ hubby ಮಾತ್ರ ಬೆಚ್ಚಾತೇರು. ತೆತ್ತಿ ತಿನ್ನೆ ಕತ್ತು ಮಸಾಲ ಇಲ್ಲಡೆ.
ಮಂಡೆ ಬೆಚ್ಚುಂಡು.
ಮಸಾಲೆ ಇಲ್ಲದ ಕಡೆಯಂದೆ ಪಾಡ್ನೆಕ್, ಕಡೆಯಂದೆ ಕಡೆದು ಪಾಡಂದಿನಿಕ್. ಅಂಚದ hubby hubby ಬೆಚ್ಚೊಲ್ಲನ. ಓಕೆ, <laughs> ಇನ್ನಿತ ವ್ಲಾಗ್ ಎಂಡ್ ಮಲ್ತೊಂದುಲ್ಲ. ಇನ್ನಿತ ವ್ಲಾಗ್ ಇಷ್ಟ ಒಂಜಿ ಲೈಕ್ ಕೊರ್ಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ. ನಮಸ್ತೆ.